Yes, Syed Abdul, any question on mutual dependency?
ಈಗ ಆಹಾರ ಕರೆಕ್ಟ್ ಆಗಿ ಸಿಗದೆ ಇರೋದ್ರಿಂದ ಸರ್, ಈಗ ನೀವು ಹೇಳಿದ್ರೆ ಈಗ ತರಿಸ್ಕೊಳ್ತೀವಿ ಅಂತ ಅಂತ ಕಂಪನೀಸ್ ಇದೆಯಾ ಈಗಲೂ ಆರ್ಗಾನಿಕ್ ಕಂಪನೀಸ್?
ಸರ್, ನಾನು ಯಾವ ಕಂಪ್ನಿನೂ ಡಿಪೆಂಡ್ ಆಗಲ್ಲ. I won't believe also. Okay.
ಹೌದು.
ಓಕೆ, ನಾನು ಎಲ್ರಿಗೂ ಹೇಳೋದು, ನಮ್ಮ ಸ್ಟೂಡೆಂಟ್ಗೆ ಹೇಳೋದು ಅಷ್ಟೇ, ಮೂರು ಪ್ರಿನ್ಸಿಪಲ್ನ ಅಡಾಪ್ಟ್ ಮಾಡ್ಕೊಳ್ಳಿ ಫುಡ್ ಸೆಲೆಕ್ಟ್ ಮಾಡ್ಬೇಕಾದ್ರೆ.
ಹಾ. ಹೌದು.
ಒಂದು, ಆ ಫುಡ್ಡಿಗೆ ರುಚಿ ಇರಬೇಕು, ಒಳ್ಳೆ ರುಚಿ ಇರುತ್ತೆ. ನನ್ನ ಹತ್ರ ಫಾರ್ ಎಕ್ಸಾಂಪಲ್ ಸುಮಾರು ಜನ ನನ್ನ ಹತ್ರ ಅಕ್ಕಿ ಗೋಧಿ ತಗೊಂಡಿದ್ದೀರ, ಸೂಪರ್ ಟೇಸ್ಟ್ ಇರುತ್ತೆ, ಹೌದಾ ತಾನೆ?
ಹೌದು ಹೌದು ಹ್ಮ್.
ಎರಡನೇದು, ಅದು ಒಳ್ಳೆ ಆರೋಮ ಇರುತ್ತೆ. ನೀವು ಅಡಿಗೆ ಮಾಡ್ಬೇಕಾದ್ರೇನೆ ಒಂದು ಸ್ಮೆಲ್ ಬರುತ್ತೆ.
ಸರಿ ಸರ್.
ಎರಡನೇ ಕ್ವಾಲಿಟಿ. ಮೂರನೇ ಕ್ವಾಲಿಟಿ, ಅಕ್ಕಿ ಗೋಧಿ ರಾಗಿ ಜೋಳ ಏನೇ ಆಗಿರ್ಬೋದು, ಅದು ತಿಂದಾದ್ಮೇಲೆ ಆರರಿಂದ ಎಂಟು ಗಂಟೆ ನಿಮ್ಗೆ ಎನರ್ಜಿ ಲೆವೆಲ್ಸ್ ಹೈ ಇರುತ್ತೆ. ಅದೇ ಹೈಬ್ರಿಡ್ ಆದ್ರೆ ತಿಂದು ಮೂರ್ ಗಂಟೆ ಆದ್ಮೇಲೆ ಸುಸ್ತಾಗುತ್ತೆ. ಇನ್ನೊಂದ್ ಏನೋ ತಿನ್ಬೇಕು, ಇಲ್ಲ ಟೀ ಏನೋ ಕುಡಿಬೇಕು, ಇನ್ನೊಂದ್ ಸ್ವಲ್ಪ ಬಾಡಿ ಡೌನ್ ಆಗುತ್ತೆ.
ಹೌದು. ನಿಜ.
ಸೊ ನೀವು ಯಾವ ಕಂಪ್ನಿ ಅಂತ ನೋಡ್ಬೇಡಿ, ಯಾರು ಬೆಳೆದ್ ಕೊಟ್ರು ಓಕೆ. ಹತ್ ಕೆಜಿ ಇಪ್ಪತ್ ಕೆಜಿ ತಗೊಳೋದಕ್ಕಿಂತ ಮುಂಚೆ ಫಸ್ಟ್ ಒಂದ್ ಕೆಜಿ ಎರಡ್ ಕೆಜಿ ತಗೊಳ್ಳಿ. ಅದು ಗೋಧಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ರಾಗಿ, ಜೋಳ, ಸಜ್ಜೆ ಏನೇ ಆಗಿರ್ಬೋದು, ಬೇಳೆ ತಿಂದು ಚೆಕ್ ಮಾಡಿ ಒಂದ್ ವಾರ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ತಿಂದಾದ್ಮೇಲೆ ಆರರಿಂದ ಎಂಟು ಗಂಟೆ ಎನರ್ಜಿ ಇದೆ, ಒಳ್ಳೆ ಘಮ ಘಮ ಇದೆ, ಪ್ಲಸ್ ಅದರಿಂದ ನಿಮ್ಗೆ ಆ ಆ ಟೇಸ್ಟ್ ಸೂಪರ್ ಆಗಿದೆ ಅಂತ ಅನ್ಸಿದ್ರೆ ಬೈ ಮೋರ್, ಇಷ್ಟೇ. ಬೇರೆ ಏನು ಅದು I S I mark ಇರ್ಬೇಕು, ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಇರ್ಬೇಕು. ನಿನ್ಗೆ ಎಷ್ಟು ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ಬೇಕು ಹೇಳಿ?
ಹೌದು ಹೌದು.
ಗೊತ್ತಿಲ್ಲ ನನಗೆ ಅದ್ ಹೆಂಗಂತೇಳಿ. ಈಗ ಸುಮಾರು ಜನ ನನಗೂ ಕೇಳ್ತಾರ, ನೀವು ಆರ್ಗ್ಯಾನಿಕ್ ಬಸವ ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಇದನ್ನ ಯಾವ ಕಂಪನಿ ಹಂಗ ಹಿಂಗ ಅಂತಾರ. ನಾನು ಹೇಳೋದು ಅವ್ರಿಗೆ, ಯಾರೇ ನನ್ನ ಹತ್ರ ನನ್ನ ಹತ್ರ ಅಕ್ಕಿ ಮತ್ತೆ ಗೋಧಿ ಎರಡೇ ಇರೋದು. ನಾನು ಎಲ್ರಿಗೂ ಹೇಳ್ತೀನಿ, ಈ ಮೂರ್ ಕ್ವಾಲಿಟೀಸ್ ಇದ್ರೆ ನೀನ್ ಯೂಸ್ ಮಾಡು, ಇಲ್ಲಾಂದ್ರೆ ಅದನ್ನ ರಿಟರ್ನ್ ಮಾಡು, ಸೇಮ್ ದುಡ್ಡು ವಾಪಸ್ ಕೊಡ್ತೀನಿ.
ಹ್ಮ್.
ನಾನು ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಬಸವ ಆರ್ಗ್ಯಾನಿಕ್ಸ್ ಅಂತ ಪ್ಲಾನ್ ಮಾಡಿದ್ದೆ, ಒಂದು ಆರ್ಗ್ಯಾನಿಕ್ ಶಾಪ್ ಮಾಡ್ಬೇಕಂತ. ಅವಾಗ ಬೆಂಗಳೂರಲ್ಲಿ ಒಂದು ಹತ್ತು ಶಾಪ್ ಇರ್ಲಿಲ್ಲ.
ಹ್ಮ್ ಹ್ಮ್.
ಇವತ್ತು ಜಸ್ಟ್ ಬೆಂಗಳೂರಲ್ಲಿ ಒಂದೇ ಮೂರ್ ಸಾವಿರ ಆರ್ಗ್ಯಾನಿಕ್ ಶಾಪ್ ಇದೆ, three thousand.
ಹ್ಮ್.
What it means ಅಂತಂದ್ರೆ, ಇದು ತುಂಬಾ ಅವೇರ್ನೆಸ್ ಬರ್ತಾ ಇದೆ, ದೇಶಿ ತಳಿ ಆಹಾರ ಸುಮಾರು ಕಡೆ ಸಿಗ್ತಾ ಇದೆ. ಬಟ್ ಹಂಗಂತೇಳಿ ಎಲ್ಲಾ ಕಡೆ ಅದ್ ಇಟ್ಟಿರೋದ್ ದೇಸಿ ತಳಿನ ಹೌದೋ ನನಗೆ ಗೊತ್ತಿಲ್ಲ. ಅದನ್ನ ಚೆಕ್ ಮಾಡೋದಕ್ಕೆ ಮೂರ್ ಕ್ವಾಲಿಟೀಸ್ ಹೇಳಿದೀನಿ ಇವಾಗ.
ಓಕೆ.
ಅದನ್ನ ಚೆಕ್ ಮಾಡ್ಕೊಂಡ್ ತಗೊಳ್ಳಿ.
ಹ್ಮ್.
ಈವನ್ ನಾನ್ ಕೊಟ್ರು ಚೆಕ್ ಮಾಡ್ಕೊಂಡೇ ತಗೊಳ್ಳಿ.
ಹ್ಮ್.